ಕಿಟಕಿಯ ಆಚೆಗೆ ನೋಡಿದವಳಿಗೆ ಶಿವಮೊಗ್ಗೆಯ ಹೊರವಲಯದ ಮನೆಗಳ ಸಾಲ್ ಕಾಣಿಸ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಒಂದು ನಿರಾಸಕ್ತಿಯಿಂದಲೇ ನಡೆದು ಬಂದು ಮನೆಯ ತಲಬಾಗಿಲಿನ ಇಂಟರ್ಲಾಕ್ನ ಕಣ್ಣಿಗೆ ಚಾವಿ ಚುಚ್ಚಿ ಬೀಗ ಕ್ಲಕ್ ಎನಿಸಿದ ದೇಬು ಒಳಗಿನ ದೃಶ್ಯ ಕಂಡು ಅವಾಕ್ಕಾದ. ಅವನ ಮನಸ್ಥಿತಿಗೆ ತದ್ವಿರುದ್ಧವಾಗಿತ್ತು ಮನೆ. ಪ್ರಾರ್ಥನಾಳ ಸಹನೆ, ಪ್ರೀತಿ, ಶ್ರದ್ಧೆ, ಚುರುಕು ಆ ಮನೆಯ ಎಲ್ಲ ಓರಣದಲ್ಲೂ ಪ್ರತಿಫಲಿಸಿತ್ತು. ಪ್ರತಿಯೊಂದು ಶುಭ್ರ ಶುಭ್ರ. ಅಲ್ಲಿ ದೇವರ ಮನೆಯೊಂದಿದೆ ಎಂಬುದು ಅವನ ಗಮನಕ್ಕೆ ಬಂದದ್ದೇ ಅವತ್ತು. ಕಳೆದೆರಡು ವರ್ಷಗಳಲ್ಲಿ ತಾನು ಓದಿ ಮುಗಿಸಿದ, ಜಬಡಿ ಬಿಸಾಕಿದ ಪುಸ್ತಕಗಳನ್ನೆಲ್ಲ ಅಲ್ಲಿ ಕಟ್ಟಿ ಇರಿಸಿದ್ದ. ಅವ್ಯಾವೂ ಕಾಣಿಸ್ತಾ ಇರಲಿಲ್ಲ. ಚಿಕ್ಕದೊಂದು ಈಶ್ವರನ ಫೋಟೋ ಇತ್ತು. ಹಿಮಪರ್ವತದ ಮೇಲೆ ಅರ್ಧ ನಿಮೀಲಿತ ನೇತ್ರಗಳ ಈಶ್ವರ, ಜಟೆಯಲ್ಲಿ ಚಿಮ್ಮುವ ಗಂಗೆ, ಮೈಬಣ್ಣ ನೀಲಿ ನೀಲಿ, ಹೆಡೆಯಾಡುವ ಹಾವಿನ ಕಣ್ಣುಗಳಲ್ಲಿ ಸರ್ಪ ಚುರುಕು. ಅಂದಹಾಗೆ ಹಿಮವಂತನೆಂದರೆ ಈಶ್ವರನೇ ಇರಬೇಕು ಅಲ್ವಾ? ಒಂದೇ ಒಂದು ಸಲದ ಮಟ್ಟಿಗೆ ಆ ಪ್ರಶ್ನೆ ಹಾವಿನ ಹೆಡೆಯಂತೆ ಸರಿದಾಡಿ ಹೋಯಿತು. ಇದ್ದಿರಬೇಕು, ಹಿಮವಂತನೆಂದರೆ ಈಶ್ವರನೇ ಇದ್ದಿರಬೇಕು. ಅದಕ್ಕೆ ತಂದಿಟ್ಕೊಂಡಿದ್ದಾಳೆ ಈಶ್ವರನ ಫೋಟೋ. ಅವಳ ಮಟ್ಟಿಗೆ ಹಿಮು ಅಂದರೆ ದೇವರು, ಅವನು ಇರಬೇಕಾದ ಜಾಗದಲ್ಲೇ ಇದ್ದಾನೆ. ಆದರೆ ತನ್ನ ಜಾಗ ಎಲ್ಲಿದೆ? ತಾನಿರಬೇಕಾಗಿದ್ದ ಜಾಗದಲ್ಲಿ ಅವತ್ತು ರಾತ್ರಿಯ ಮಟ್ಟಿಗೆ ಸುಜಯ್ ಮೆಲ್ಹೋತ್ರ ಇದ್ನ? God knows. ಪ್ರಾರ್ಥನಾ ಬಾಯಿ ಬಿಡ್ತಾ ಇಲ್ಲ. ಎದ್ರೆ ಕುಳಿತ್ರೆ ಅದೇ ತಳಮಳ. ನಿಜಕ್ಕೂ ಅವನಿದ್ನ? ಆ ಪರಿ ಮೈಯೆಲ್ಲ ಕಂದಿ ಹೋಗುವ ಹಾಗೆ? ಬೆಳಗ್ಗೆ ಕಾಲೇಜ್ನಲ್ಲಿ ಸಿಕ್ಕಿದ್ದ, ಮಾಮೂಲಿನಂತೆಯೇ ಮಾತನಾಡ್ದ. ರಪ್ಪನೆ ಮುಖಕ್ಕೆ ಬಿಗಿದು ಅಂಗಿ ಹಿಡಿದು ಕಾರಿಡಾರಿನ ಮೂಲೆಗೆ ಚಿರತೆಯಂತೆ ಅವಚ್ಕೊಂಡು ಎಳೆದೊಯ್ದು ಕಲ್ಲು ಗೋಡೆಗೆ ಬೆನ್ನು ಒತ್ತಿ ನಿಲ್ಲಿಸಿ ಕೇಳ್ಬಿಡ್ಬೇಕು ಅಂತ ಅನ್ನಿಸ್ತು. ಅವತ್ತೇನಾಯ್ತು ಹೇಳೋ? ಆದ್ರೆ ಕೇಳಲು ಆಗಲಿಲ್ಲ. ಉತ್ತರ ಹೇಳುವ ಬದಲು ಸುಜಯ್ ಮೆಲ್ಹೋತ್ರ ಸುಮ್ಮನೆ ನಕ್ಕು ಎದೆ ಮೇಲೆ ಹಿಡಿದ ಅಂಗಿ ಬಿಡಿಸ್ಕೊಂಡು ಅದರ ಸುಕ್ಕು ಸರಿ ಮಾಡಿಕೊಂಡು ತುಟಿಯ ಅಂಚಿನ ರಕ್ತ ಒರೆಸ್ಕೊಂಡು ಸುಮ್ಮನೆ ಹೊರಟು ಹೋದ್ರೆ? ಇಷ್ಟಕ್ಕೂ ಹರಿಹರದ ರಸ್ತೆಯಲ್ಲಿ ಏನಾಯ್ತು ಎಂಬುದನ್ನ ಅವನು ಹೇಳದೆ ಹೋದ್ರೆ? ಆಮೇಲೆ ತನ್ನ ಗತಿ ಏನು? ಅದನ್ನೆಲ್ಲ ಯೋಚಿಸಿ ಎದುರು ಬಂದ ಸುಜಯ್ಗೊಂದು ಹಲೋ ಹೇಳಿ ಸುಮ್ಮನೆ ನಡೆದು ಹೋಗಿದ್ದ. ಕ್ಲಾಸ್ನಲ್ಲಿ ಕೂರೋದಕ್ಕೂ ಮನಸ್ಸಿರಲಿಲ್ಲ. ಜೀವಕ್ಕೆ ಯಾವುದು ಬೇಡ ಅನ್ನಿಸುವಂತಹ ಭಾವ. ಲೈಬ್ರರಿಯ ಎದುರಿಗಿನ ಕಟ್ಟೆ ಮೇಲೆ ಕುಳಿತು ಸಿಗರೇಟ್ ಸೇದ್ತಾ ಇದ್ದ. ಇವತ್ತು ಕರಳು ಬಿಚ್ಚಿ ಹೋಗುವಂತೆ ಕುಡಿಯುವಷ್ಟು ಬೇಸರವಾಗ್ತಾ ಇದೆ. ಆದರೆ ಮನಸ್ಸು ಕುಡಿಯಲು ಒಪ್ಪುತ್ತಾ ಇಲ್ಲ ಅಂತ ಅಂದ್ಕೊಂಡ.
ಜೂನಿಯರ್ ಹುಡುಗಿಯೊಬ್ಳು ಕೈನೆಟಿಕ್ನಲ್ಲಿ ಭರ್ರನೆ ಬಂದವಳೆ ಅದನ್ನ ಮರದ ನೆರಳಿಗೆ ನಿಲ್ಲಿಸಿ ಕೊರಳಿಗೆ ಬಿಗಿದಂತಿದ್ದ ಚುನ್ನಿ ಸರಿ ಮಾಡಿಕೊಂಡು, ಏನು ಪ್ರಿನ್ಸ್, ಲುಕಿಂಗ್ ಮೆಲಾಂಕಲಸ್? ಗೆಳತಿಯರ್ಯಾರು ಸಿಗ್ಲಿಲ್ವಾ? Feeling lonely? ನಿನ್ನ ಮರ್ಸಿಡೀಸ್ ಕಾರ್ ಬೋರ್ ಆಗಿದ್ರೆ ಹೇಳು, ನನ್ನ ಕೈನೆಟಿಕ್ ಮೇಲೆ ಊರ್ ಸುತ್ತಿಸ್ಕೊಂಡು ಬರ್ತೀನಿ, ಮೂಡು ಚಿಗಿದ್ಕೊಳ್ಳುತ್ತೆ, ಏನಂತೀಯ? ಕೆಣಕುವಂತೆ ಕೇಳಿದಳು. ದೇವುವಿಗೆ ಗೊತ್ತು ಅವಳ ಹೆಸರು ಸುಸಾನ್ ರಾಡ್ರಿಕ್ಸ್. ಆಂಗ್ಲೋ ಇಂಡಿಯನ್ ಹುಡುಗಿ, ನೀಲಿ ನೀಲಿ ಕಣ್ಣು, ಎದೆಯ ತುಂಬ ಸ್ತನ. ಹೋದ ವರ್ಷ 10 ದಿನದ ಮಟ್ಟಿಗೆ ಜೊತೆಗಿದ್ದಳು. ಜೊತೆಗಿದ್ದಷ್ಟು ದಿನ ಈ ನೀಲಿ ಕಣ್ಣಿನ ಹುಡುಗಿಯನ್ನ ಅವಳಿಗೆ ಅರ್ಥವೇ ಆಗದಂತೆ ಎಷ್ಟು ಸೊಗಸಾಗಿ ಸಲೀಸಾಗಿ ವಂಚಿಸ್ತಾ ಇದ್ದೀನಲ್ಲ ಎಂಬ ವಿಚಿತ್ರ ತೃಪ್ತಿ ನೀಡುವಂತೆ ನಡೆದುಕೊಂಡಿದ್ದಳು. 11ನೇ ದಿನ ದಾವಣಗೆರೆಗೆ ವಾಪಸ್ಸು ಕರೆತಂದು, ಇನ್ನು ಇದೆಲ್ಲ ಸಾಕು ಸುಸಾನ್, ಎನಫ್ is enough. ನನಗೆ ಇದೆಲ್ಲಕ್ಕಿಂತ ಬದುಕು ಮುಖ್ಯ. ಪರೀಕ್ಷೆಗೆ ಇನ್ನು ಉಳಿದಿರೋದು 2 ತಿಂಗಳು. ನಾನು ಓದಲು ಕೂಡಬೇಕು. ನಾಳೆಯಿಂದ ನಾನು ನಿನಗೆ ಸಿಗಲ್ಲ. Let's not meet ಅಂದಾಗ ಎದೆಯ ಕವಾಟ ಒಡೆದು ಹೋಗುವಂತೆ ಅತ್ತಿದ್ದಳು. ಅದೊಂದೇ ದಿವಸ. ಮಾರನೆಯ ದಿನ ಅವಳು ಬೇರೊಬ್ಬ ಹುಡುಗನೊಂದಿಗೆ ಇದ್ದಳು. ಕೇವಲ ತನ್ನ ಮೇಲಿನ ದ್ವೇಷ, ಅಕ್ಕಸ ತೀರಿಸಿಕೊಳ್ಳೋದಕ್ಕಾಗಿ ಇನ್ನೊಬ್ಬನು ಯಾವನೊಂದಿಗೂ ಓಡಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದ ದೇವ್. 2 ತಿಂಗಳ ಹೊತ್ತಿಗೆ ಅವರಿಬ್ಬರು ತಮ್ಮ ತಮ್ಮ ಹಾಸ್ಟೆಲ್ಗಳನ್ನ ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಇರ್ತಾ ಇದ್ರು. ಹೆಲ್ ವಿತ್ you ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಬೂಟಿನ ಅಡಿಯಲ್ಲಿ ಸಿಗರೇಟು ಹೊಸಕದ. ನೀವು ಹುಡುಗಿಯರೇ ಹೀಗೆ, ಇವತ್ತು ಸತ್ತೇ ಹೋಗುವಷ್ಟು ಭೋರಿಟ್ಟು ಅಳ್ತೀರಿ, ನಾಳೆ ಸಂಜೆ ಹೊತ್ತಿಗೆ ನಮ್ಮನ್ನ ಕೊಂದೇ ಬಿಡುವಷ್ಟು ಕ್ರೌರ್ಯ ತುಂಬಿಕೊಂಡು ನಗ್ತೀರಿ ಮತ್ತೊಬ್ಬನ ಪಕ್ಕದಲ್ಲಿ ನಿಂತ್ಕೊಂಡು. 10 ದಿನ ಪ್ರೀತಿ ಮಾಡಿದ ತಪ್ಪಿಗೆ ಇಡೀ ಬದುಕಿನ ಕಂದಾಯ ಕೇಳ್ತೀರಿ. ಎಲ್ಲರನ್ನೂ ಬಿಟ್ಟು ಎಲ್ಲಿಗಾದರೂ ಹೊರಟು ಬಿಡಬೇಕು. ಪ್ರಾರ್ಥನಾ, ಊರ್ಮಿಳಾ, ಸೂಸನ್ ಯಾರೂ ಇರದ ಜಾಗಕ್ಕೆ. ಅಲ್ಲಿ ಕಾವೇರಿಯ ಮನೆ ಕೂಡ ಇರಬಾರದು. ಅದೆಲ್ಲ ಈಗ ಮುಗಿದ ಅಧ್ಯಾಯ. ಕಿಬ್ಬೊಟ್ಟೆಯಲ್ಲಿನ ಕಾಮ ಸತ್ತಿದೆ. ಸಾಕು ಸಾಕು. ಹೆಂಗಸಿನಲ್ಲಿ ಅಲೆದದ್ದು ಸಾಕು, ವಿಸ್ಕಿಯಲ್ಲಿ ಮುಳುಗಿದ್ದು ಸಾಕು. ಎಲ್ಲಿಗಾದ್ರೂ ಹೋಗಿ ಒಬ್ಬನೇ ಇರಬೇಕು. ಇದನ್ನೆಲ್ಲ ಯಾರಿಗಾದ್ರೂ ಹೇಳ್ಕೊಂಡು ಎದೆಯ ದುಗುಡ ಕಡಿಮೆ ಮಾಡ್ಕೊಳ್ಬೇಕು. ಆಫ್ಟರ್ ಆಲ್ ಇವರೆಲ್ಲ ಯಾರು? ಪ್ರಾರ್ಥನಾ, ಊರ್ಮಿಳಾ, ಸೂಸನ್, ಕಾವೇರಿಯ ಮನೆಯ ಹುಡುಗಿಯರು, ಇವರೆಲ್ಲ ತನಗೆ ಯಾವ ರೀತಿಯಲ್ಲಿ ಸಮ? ತಾನು, ತನ್ನ ವಿದ್ವತ್ತು, ಅಂಥ ಶ್ರೀಮಂತಿಕೆ, ಇಂಥ ರೂಪು. Hell with the girls. ಇವರ್ಯಾರು ತನಗೆ ಸರಿಸಮವಲ್ಲ. ಯಾವಳೋ ಪ್ರಾರ್ಥನಾ ಹರಿಹರದ ರಸ್ತೆಯಲ್ಲಿ ಅದ್ಯಾವನೋ ಸುಜಯ್ ಮೆಲ್ಹೋತ್ರ ಎಂಬುವವನೊಂದಿಗೆ ಮೈಯೆಲ್ಲ ಕಂದುಗಟ್ಟಿ ಹೋಗುವಂತೆ ಅರ್ಧದಷ್ಟು ರಾತ್ರಿ ಕಳೆದು ಬಂದ್ರೆ.
ತಾನ್ಯಾಕೆ ಈ ಪರಿ ಕಳವಳಗೊಳ್ಳಬೇಕು? ಇದು ಪ್ರೀತಿಯಲ್ಲ, ಸ್ನೇಹವಲ್ಲ, ನಿಷ್ಠೆಯಲ್ಲ, ವಿಷಾದವೂ ಅಲ್ಲ, ಕೇವಲ ಅನುಮಾನ. ಡರ್ಟಿ ಬಿಚ್. ಅವಳಿಗೆ ಯಾವ ನಿಷ್ಠೆಯೂ ಇಲ್ಲ. ಹಿಮವಂತನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿದವಳು ಇವಳೆ. ತನ್ನ ವಾಂಛೆ ವಾಂಚಲ್ಯಗಳಿಗೆ ಕಡಿವಾಣ ಹಾಕಿ ಸಂಯಮದ ಪಾಠ ಹೇಳಿದ್ದು ಇವಳೆ. ಕಡೆಗೆ ಹರಿಹರದ ರಸ್ತೆಯಲ್ಲಿ ಮೈ ಕಂದಿಸ್ಕೊಂಡು ಬಂದವಳು ಇವಳೆ. ತಾನು ದುಃಖಿಸೋದಕ್ಕೂ ಈ ಹೆಂಗಸು ಅರ್ಹಳಲ್ಲ ಅಂತ ಅನ್ನಿಸ್ಬಿಡ್ತು. ಆದರೆ ಇಲ್ಲಿಂದ ಕಳಚ್ಕೊಂಡು ಇನ್ನೆಲ್ಲಿಗೋ ಹೊರಟು ಬಿಡಬೇಕು ಅಂತ ಅನ್ನಿಸಿದ ತಕ್ಷಣ ತೀರಾ ಅನಿರೀಕ್ಷಿತವಾಗಿ ತನ್ನ ಒಳಮನಸ್ಸಿಗೆ ಉಳಿದೆಲ್ಲರನ್ನೂ ಬಿಟ್ಟು ಶಿವಮೊಗ್ಗದ ಆ ಹಿಮವಂತ ಯಾಕೆ ನೆನಪಾದನು? ಆ ಮನುಷ್ಯನ ನೆನಪೇ ಒಂದು ಆಹ್ಲಾದ. ಬಹುಶಃ ತನ್ನ ತಂದೆಯ ನಂತರ ಮೊಟ್ಟ ಮೊದಲ ಬಾರಿಗೆ ಗಂಡಸೊಬ್ಬನನ್ನ ಇಷ್ಟೊಂದು ಪ್ರೀತಿಸಲು ಸಾಧ್ಯವಾಗ್ತಾ ಇರೋದು ಈಗಲೇ. ದಾವಣಗೆರೆಯಿಂದ ಹೊರಬಿದ್ದರೆ ತನ್ನ ಕಾರು ತಂತಾನೆ ಶಿವಮೊಗ್ಗಕ್ಕೆ ಹೋಗುತ್ತದೆ. ಮೊದಲ ಬಾರಿಗೆ ಅವನನ್ನ ಕಂಡಾಗ ತೀರಾ ಸಪ್ಪೆ ಸಪ್ಪೆ ಮನುಷ್ಯ ಅಂತ ಅನಿಸಿದ್ದ. ಪ್ರಾರ್ಥನಾಳ ಹಣೆ ಅವನ ಪಾದ ತಾಕಿದ್ದನ್ನ ನೋಡಿದಾಗ ಇಂಥ ಗಂಡಸರಿಗೂ ಅದೆಂಥ ಆರಾಧನಾ ಪ್ರೇಮಗಳು ಸಂದಾಯವಾಗ್ಬಿಡುತ್ತವಲ್ಲ ಅಂತ ಆಶ್ಚರ್ಯಪಟ್ಟಿದ್ದ. ಕ್ರಮೇಣ ಹಿಮವಂತನ ಕಡೆಗೆ ಒಂದು ಈರ್ಷಿಯೆ ಬೆಳೆದಿತ್ತು. ಆದರೆ ಅವತ್ತು ಅವನು ತನ್ನ ಕಾರನ್ನ ದಿಗದಿಗನೆ ಬೆನ್ನಟ್ಕೊಂಡು ಬಂದಿದ್ನಲ್ಲ, ಈ ಮನುಷ್ಯನ ಈಗೋ ಮೇಲೊಂದು ವಿಜಯ ಸಾಧಿಸಿಬಿಟ್ಟೆ ಅಂತ ಅನ್ನಿಸ್ತು. ಇವನಿಗೆ ತಾನೊಬ್ಬ ದೇವರು ಎಂಬ ಭ್ರಮೆ ಇತ್ತಲ್ಲ, ಅದನ್ನ ಮುರಿದು ಹುಳುಮಾನವನ್ನಾಗಿಸ್ಬಿಟ್ಟೆ ಅಂತ ಅನ್ನಿಸ್ತು. ಪ್ರಾರ್ಥನಾಳಂತಹ ಹುಡುಗಿಯನ್ನ ಈ ದೇವರಂಥವನ ತೆಕ್ಕೆಯಿಂದ ಕಿತ್ತುಕೊಳ್ಳಬಲ್ಲಷ್ಟು ಸಮರ್ಥ ತಾನು ಅಂತ ಅಂದ್ಕೊಂಡ್ಬಿಟ್ಟಿದ್ದ. ಆದ್ರೆ ಇವತ್ತು ಹಾಗನ್ನಿಸ್ತಾ ಇಲ್ಲ. ಅವನೇ ಸರಿಯಿದ್ದ. ಅವನು ನಿಜಕ್ಕೂ ದೇವರೇ ಆಗಿದ್ದ. ಹಾಗಿರೋದ್ರಿಂದಲೇ ಹಿಮವಂತ ಇವತ್ತಿಗೂ ನೆಮ್ಮದಿಯಾಗೇ ಇದ್ದಾನೆ. ಅವನ ಪ್ರಾರ್ಥನಾ ಇಲ್ಲಿ ಕ್ರಮೇಣ ಅಪಸ್ವರವಾಗ್ತಾ ಇದ್ದಾಳೆ. ತನ್ನ ತೆಕ್ಕೆಯಲ್ಲಿ ಜೇಡದ ಬಾಯಿಗೆ ಸಿಕ್ಕ ಪತಂಗದಂತೆ ಕರಗಿ ಹೋಗ್ತಾ ಇದ್ದಾಳೆ. ತಿಂದು ಮುಗಿಸುವ ಗಳಿಗೆ ಇನ್ನೂ ದೂರವೇನಿಲ್ಲ. ಆದರೂ ಹಿಮವಂತ ಶಿವಮೊಗ್ಗದಲ್ಲಿ ನೆಮ್ಮದಿಯಾಗಿಯೇ ಇದ್ದಾನೆ. ಅವನನ್ನ ಕೇವಲ ನಂಬಿಕೆ ಆಳ್ತಾ ಇದೆ, ನಿಷ್ಠೆ ಸಲಹುತ್ತಿದೆ, ಅವನ ಪ್ರೀತಿ ಅವನನ್ನ ಕಾಯುತ್ತಿದೆ. ಆದರೆ ತಾನು ಹಿಮವಂತನಿಂದ ಕಿತ್ತು ತಂದ ಪ್ರಾರ್ಥನಾ ತನ್ನದೇ ತೆಕ್ಕೆಯಲ್ಲಿದ್ದಾಳೆ. ಈಗ ಅವಳು ಎಲ್ಲದಕ್ಕೂ ಸಿದ್ಧ. ಆದರೆ ತನ್ನದೇ ಕಿಬ್ಬಟ್ಟೆಯೊಳಗಿನ ಒಲೆ ಸತ್ತು ಹೋಗಿದೆ. ಹರಿಹರದ ರಸ್ತೆಯಿಂದ ಹಿಂತಿರುಗಿದವಳ ದೇಹದ ಮೇಲೆ ವಾಂಛೆ ಉಳಿದಿಲ್ಲ. ಎಲ್ಲಿ ಮುಟ್ಟಿದ್ರೂ ಇದನ್ಯಾರೋ ಈಗಾಗಲೇ ಮುಟ್ಟಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಹೊಕ್ಕುಳದ ಆಳದಿಂದ ಹೇವರಕ್ಕೆ ಎದ್ದು ಬರ್ತಾ ಇದೆ. ಕಾವೇರಮ್ಮನ ಮನೆಯ ಹೆಂಗಸರನ್ನ ಮುಟ್ಟಿದಾಗಲೂ ಹೀಗನ್ನಿಸ್ತಾ ಇರಲಿಲ್ಲ. ಯಾಕಂದ್ರೆ ಅವ್ರ್ಯಾರನ್ನೂ ತಾನು ಪ್ರೀತಿಸ್ತಾ ಇರಲಿಲ್ಲ. ಹಾಗಾದ್ರೆ ಪ್ರಾರ್ಥನಾಳನ್ನ ಪ್ರೀತಿ ಮಾಡ್ತಾ ಇದ್ದೀನ? ನಿಜಕ್ಕೂ ಪ್ರೀತಿಸ್ತಾ ಇದ್ದೀನ? ಹಿಮವಂತನಷ್ಟು ಪ್ರೀತಿ ಮಾಡ್ತಾ ಇದ್ದೀನ?
ಅವನನ್ನೇ ಕೇಳ್ಬಿಡಬೇಕು. ಪ್ರೀತಿ ಅಂದ್ರೆ ಏನು ಹಿಮು, ನಿಷ್ಠೆ ಅಂದ್ರೆ ಏನು? ನಮಗೊಂದು ಪಾಂಗಿತವಾದ ವಂಚನೆಯಾದ ನಂತರವೂ ನಾವು ಅವರನ್ನೇ ಪ್ರೀತಿಸುತ್ತಾ ಅವರಿಗಾಗಿಯೇ ಬದುಕುತ್ತಾ ಉಳಿದುಬಿಟ್ರೆ ನಿನ್ನಂತೆ ದೇವರಾಗ್ಬಿಡ್ತೀವಾ ಹಿಮು? ನನಗೆ ಮನುಷ್ಯನಾಗಿ ಆಗಿ ಸಾಕಾಗಿದೆ ಹಿಮು. ವಂಚನೆಗಳನ್ನ ಕೂಡ ನಿನ್ನಂತೆಯೇ ಭರಿಸಿಕೊಂಡಿರುವ ದೇವರಾಗಬೇಕಿದೆ. ದೇವರಾಗುವ ದಾರಿ ತೋರಿಸು ಮಿತ್ರ ಅಂತ ಕೇಳಬೇಕು. ಇದನ್ನೆಲ್ಲ ಹೀಗೆ ನೇರ ನೇರವಾಗಿ ಮಾತನಾಡಲು ಸಾಧ್ಯವಾಗದಿದ್ದರೂ ಸರಿಯೇ, ಹಿಮವಂತನಲ್ಲಿಗೆ ಒಮ್ಮೆ ಹೋಗಿ ಬರಬೇಕು ಅಂತ ತೀವ್ರವಾಗಿ ಅನ್ನಿಸ್ತಾ ಇತ್ತು. ಎರಡು ಜೊತೆ ಬಟ್ಟೆ, ಟವಲ್ಲು, ಬ್ರಷು ಚಿಕ್ಕದೊಂದು ಬ್ಯಾಗಿಗೆ ಹಾಕ್ಕೊಂಡು ಮರ್ಸಿಡಿಸ್ ಈಚೆಗೆ ಎಳ್ಕೊಂಡು ಹೊರಟೇ ಬಿಡೋಣ ಅಂತ ಅಂದ್ಕೊಂಡು ಮನೆಗೆ ಬಂದವನು ಪ್ರಾರ್ಥನಾಳು ತಂದಿಟ್ಟ ಈಶ್ವರನ ಫೋಟೋ, ಅದರ ಸುತ್ತಲಿನ ನೈರ್ಮಲ್ಯ ಮತ್ತು ಸ್ನಾನ ಮುಗಿಸಿ ಕುಳಿತ ಹೆಣ್ಣಿನಂತಿದ್ದ ಮನೆಯ ಸ್ಥಿತಿ ಕಂಡು ಅವಾಕ್ಕಾಗಿ ಅಲ್ಲೇ ನಿಂತುಬಿಟ್ಟಿದ್ದ. ಅದ್ಯಾವ ಮಾಯದಲ್ಲಿ ಬಂದು ಇದನ್ನೆಲ್ಲ ಮಾಡಿದ್ದಾಳು ಅಂತ ಯೋಚನೆ ಮಾಡ್ತಿರುವಾಗ್ಲೇ ಇವತ್ತು ಬೆಳಗ್ಗೆ ಕಾಲೇಜ್ನಲ್ಲಿ ಪ್ರಾರ್ಥನಾ ಮತ್ತು ಊರ್ಮಿಳ ಇಬ್ಬರು ಕಾಣಲಿಲ್ಲ ಎಂಬ ಸಂಗತಿ ನೆನಪಾಗ್ತಾ ಇತ್ತು. ಆದರೆ ಸುಜಯ್ ಮಾತ್ರ ಕಾಲೇಜ್ನಲ್ಲೇ ಇದ್ದ. ಯಾವುದೂ ಒಂದಕ್ಕೊಂದು ತಾಳೆಯಾಗದಿದ್ದಾಗ ಹೊಸದೊಂದು ಸಿಗರೇಟಿಗೆ ಇನ್ನೇನು ಬೆಂಕಿ ಕೊಡೋಣ ಅಂತ ಅಂದ್ಕೊಳ್ತಾ ಇದ್ದ ಹಾಗೆಯೇ ಸ್ಫುಟವಾಗಿ ಕೇಳಿಸಿತ್ತು ಅಪ್ಪನ ದನಿ. ಅವನು ಸರಕ್ಕನೆ ಹೆಬ್ಬಾಗಿಲಿಗೆ ಬರೋದಕ್ಕೂ ಅವನ ಅಪ್ಪ ಅಮ್ಮ ಮತ್ತು ಪ್ರಾರ್ಥನಾ ಹೊಸ್ತಿಲು ತುಳಿಯೋದಕ್ಕೂ ಸರಿ ಹೋಯಿತು. ಏನೋ ಸೋಂಬೇರಿ ಸನ್ನಿ, ರೈಲಿನಿಂದ ಇಳಿಸ್ಕೊಳ್ಳೋದಕ್ಕೂ ಸೊಸೆಯೇ ಬರಬೇಕಾ? ಕಡೆ ಪಕ್ಷ ರೈಲ್ವೆ ಸ್ಟೇಷನ್ನಿಗಾದ್ರೂ ಕಾರ್ ತರಬಾರ್ದೇನಯ್ಯ? ಬೈದು ಬೈ, ಹೇಗಿದ್ದೀಯಾ ಅನ್ನುತ್ತಲೇ ಅವನ ತಂದೆ ಕೈಲಿದ್ದ ಬ್ರೀಫ್ ಕೇಸ್ ವರಂಡಾದ ಬೆತ್ತದ ಕುರ್ಚಿಯ ಮೇಲಿಟ್ಟು ದೇವುವನ್ನ ಎರಡೂ ಕೈ ಚಾಚಿ ಅನಾಮತ್ತಾಗಿ ತಬ್ಬಿಕೊಂಡ್ರು. ಮಮ್ಮ ಅನ್ನುತ್ತಲೇ ಅಪ್ಪನ ತೆಕ್ಕೆ ಬಿಡಿಸ್ಕೊಂಡು ತಾಯಿಯನ್ನ ಕರಡಿಯಂತೆ ಅಪ್ಪಿಕೊಂಡು ಆಕೆಯ ಕೆನ್ನೆಗೊಂದು ಮುತ್ತು ಕೊಟ್ಟ ದೇಬು. ಬೆಳಗಿನಿಂದ ಆವರಿಸಿಕೊಂಡ ಖಿನ್ನತೆ, ಭರಿಸಲಾಗದ ಬೇಸರ, ಹೇವರಿಕೆ, ಅನಿಶ್ಚಯತೆ ಎಲ್ಲವೂ ಕ್ಷಣಾರ್ಧದಲ್ಲಿ ಮಾಯವಾಗಿ ಹೀಗೆ ಬೆಳಗ ಬೆಳಗ್ಗೆ ಅದೆಂಥದ್ದೋ ಮಮಕಾರದಂತಹುದ್ದೊಂದು ಹುಟ್ಟಿ ನಿಂತುಬಿಟ್ಟಿತ್ತು. ರೈಲಿಳಿದ ಕೂಡಲೇ ಚಂದ್ರಕಾಂತ ಬಂಡೋಪಾಧ್ಯಾಯರು ತಮಗಾಗಿ ಕಾದು ನಿಂತಿದ್ದ ತಿಳಿ ಗುಲಾಬಿ ಸೀರೆ ಧರಿಸಿದ್ದ ಯುವತಿಯನ್ನ ಕನ್ನಡಕದ ಹಿಂದಿನ ಕಣ್ಣುಗಳಿಂದ ಸೂಕ್ಷ್ಮವಾಗಿಯೇ ಗಮನಿಸಿದ್ರು. ಮುಗ್ಧ ಬಡತನವೊಂದು ತನಗೇ ಗೊತ್ತಿಲ್ಲದೆ ಪ್ರಚ್ಛನ್ನ ಸಂಸ್ಕಾರದ ಒಡವೆ ಮಾಡಿಸ್ಕೊಂಡು ಅದನ್ನ ಧರಿಸಿದ್ದೇನೆಂಬುದು ಕೂಡ ಅರಿವಿಗೆ ಬಾರದಷ್ಟು ಅಮಾಯಕವಾಗಿ ನಡೆದು ಬಂದು ರೈಲ್ವೆ ಸ್ಟೇಷನ್ನಿನಲ್ಲಿ ತಮಗಾಗಿ ಕಾಯುತ್ತಾ ನಿಂತಿದೆ ಅಂತ ಅನ್ನಿಸ್ತು.
ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಮಾತ್ರ ತಮಗ್ತಾವೇ ಹೇಳ್ಕೊಂಡ್ರು ಚಂದ್ರಕಾಂತ ಬಾಬು. ಪ್ರಾರ್ಥನಾಳಿಗೆ ಗೊಂದಲವೇ ಇರಲಿಲ್ಲ. ಫಸ್ಟ್ ಕ್ಲಾಸ್ ಕಂಪಾರ್ಟ್ಮೆಂಟಿನ ಒಳಗಿನಿಂದ ಇಳಿದು ಬಂದ ಮೊಲದ ಬಿಳುಪಿನ ಪೈಜಾಮ ಜುಬ್ಬ, ಕಡುಗೆಂಪು ರೇಷ್ಮೆ ಸೀರೆಯ ಹಾಲಗಲ್ಲಿನಂತಹ ಮೈಬಣ್ಣದ ನೀಳ ಕಾಯದ ಆಕೃತಿ, ಇಬ್ಬರನ್ನು ನೋಡಿದ ತಕ್ಷಣ ಈ ದೇಬು ಅದಕ್ಕೆ ಇಷ್ಟೊಂದು ಚೆಲುವ ಅಂತ ಅನ್ನಿಸ್ಬಿಡ್ತು. ಓಡಿ ಹೋಗಿ ಇಬ್ಬರ ಕಾಲಿಗೂ ನಮಸ್ಕಾರ ಮಾಡಿ ಅವರ ಕೈಗಳಲ್ಲಿದ್ದ ಸೂಟ್ಕೇಸ್ಗಳನ್ನ ಈಸ್ಕೊಂಡಿದ್ಲು. ನಿನ್ನ ಹೆಸರಿನಷ್ಟೇ ಸುಂದರವಾಗಿದ್ದೀಯ ಪ್ರಾರ್ಥನಾ ಅಂದಿದ್ದರು ದೇಬುವಿನ ತಾಯಿ. ಯಾವುದೋ ಕಾಲದ ವೀಣೆಯೊಂದು ಹೆಣ್ಣಾಗಿ ದೇಬುವಿನ ಅಮ್ಮನಾಗಿ ತನ್ನನ್ನ ಉದ್ದೇಶಿಸಿ ಮಾತನಾಡ್ತಾ ಇದೆ ಅಂತ ಅನ್ನಿಸ್ತು. ಆಕೆ ಪ್ರಾರ್ಥನಾಳ ನೀಳ ಜಡೆಯನ್ನೇ ತಾಯಾಸೆಯಿಂದ ನೋಡುತ್ತಾ ರೈಲು ನಿಲ್ದಾಣದ ಬಾಗಿಲಿನತ್ತ ನಡೀತಾ ಇದ್ರು. ನೀವೇ ಹುಡುಕಿದ್ದಿದ್ರೆ ನಿಮಗೆ ನನಗಿಂತ ಒಳ್ಳೆಯ ಸೊಸೆ ಸಿಗ್ತಾ ಇದ್ದಳೋ ಏನೋ. ಆದ್ರೆ ದೇಬುವನ್ನ ನಾನೇ ಹುಡುಕ್ಬಿಟ್ಟೆ. ಇಷ್ಟು ಒಳ್ಳೆ ಅಪ್ಪ ಅಮ್ಮ ಇರೋದ್ರಿಂದಲೇ ದೇವ್ ಬಾಬು ಹೀಗಿರೋದು ಅಂತ ಖಾತ್ರಿ ಆಯ್ತು. ನೀವು ಬರ್ತಿರೋ ವಿಷಯ ಅವನಿಗೆ ಗೊತ್ತಿದೆ, ಆದರೂ ಖಚಿತವಾಗಿ ಇವತ್ತೇ ಬರ್ತಿದ್ದೀರಿ ಅಂತ ಗೊತ್ತಿಲ್ಲ. ಒಂದು ಸರ್ಪ್ರೈಸ್ ಇರ್ಲಿ ಅಂತ ನಾನೇ ಹೇಳಿರ್ಲಿಲ್ಲ. ಬೆಳಗ್ಗೆ ಎದ್ದು ಕಾಲೇಜ್ಗೆ ಹೋಗಿರ್ತಾನೆ. ನಾನು ಕ್ಲಾಸ್ ಬಂಕ್ ಮಾಡಿ ನಿಮ್ಮನ್ನ ರಿಸೀವ್ ಮಾಡ್ಕೊಳ್ಳೋಕೆ ಓಡ್ ಬಂದ್ಬಿಟ್ಟೆ. ನನ್ನ ಅಪ್ಪ ಅಮ್ಮ ಬಂದಿದ್ರೂ ಇವತ್ತು ನನಗೆ ಇಷ್ಟೊಂದು ಸಂತೋಷ ಆಗ್ತಾ ಇರ್ಲಿಲ್ಲ. ಈ ಸಂತೋಷವನ್ನ ನಾನು ಬದುಕಿರೋ ತನಕ ಜಾರಿಯಲ್ಲಿಡುವಂತ ದೇವರಲ್ಲಿ ಕೇಳ್ಕೋತೀನಿ. ನನ್ನ ದೇವರು ನಿರಾಸೆ ಮಾಡಲ್ಲ, ಯಾಕಂದ್ರೆ ನನ್ನ ಹೆಸರು ಪ್ರಾರ್ಥನಾ. ಟ್ಯಾಕ್ಸಿಯ ಕಡೆಗೆ ನಡೆಯುತ್ತಾ ಮೆಲುದನಿಯಲ್ಲಿ ಹೇಳಿದಳು ಪ್ರಾರ್ಥನಾ. ನೀನು ಹಾಡ್ತೀಯ ಮಗಳೇ? ದೇಬುವಿನ ತಂದೆ ಕೇಳಿದರು. ಅದಕ್ಕೆ ಉತ್ತರ ರಾತ್ರಿ ದೊರೆತಿತ್ತು. ತುಂಬಾ ಶ್ರದ್ಧೆಯಿಂದ ಅವಳೇ ಅಡುಗೆ ಮಾಡಿದ್ದಳು. ಮನೆಯ ಟೆರೇಸಿನ ಮೇಲೆ ಮುಚ್ಚಟೆಯಾದ ಬೆಳದಿಂಗಳಿತ್ತು. ಮಟ್ಟಸವಾಗಿ ಒಂದು ಜಮಖಾನ ಹಾಸ್ಕೊಂಡು 4 ಜನ ಕುಳಿತು ಊಟ ಮಾಡಿದ್ರು. ದೇಬುವಿನ ತಾಯಿ ಚಿಗುರಲ್ಲೇ ಮಡಚಿ ಮಡಚಿ ಗಂಡನಿಗೆ ಕೊಡ್ತಾ ಇದ್ರೆ ಚಂದ್ರಕಾಂತ ಬಾಬು ಸಿಗಾರ್ಗೆ ಬೆಳಕು ತೋರಿಸಿ ಸಣ್ಣಗೆ ಹೊಗೆ ಚೆಲ್ತಾ ಇದ್ರು. ಜಮಖಾನೆಯ ಮೇಲೆಯೇ ಅಡ್ಡಾಗಿ ಅಮ್ಮನ ತೊಡೆಯ ಮೇಲೆ ತಲೆ ಇಟ್ಕೊಂಡು ಮಲಗಿದ್ದ ದೇಬು ಚಿಕ್ಕ ಮಕ್ಕಳಂತೆ ಆಕೆ ಬಿಡಿಸಿ ಹಾಕಿದ ಚಿಗುರೆಲೆಯ ತೊಟ್ಟುಗಳನ್ನಷ್ಟೇ ಆರಿಸಿ ಆರಿಸಿ ತಿನ್ನುತ್ತಾ ಇದ್ದ. ಪದ್ಮಾಸನ ಹಾಕೊಂಡು ಕುಳಿತ ಪ್ರಾರ್ಥನಾ ಬೆಳದಿಂಗಳು ಕೂಡ ಆರ್ದ್ರಗೊಂಡು ಸಂತೋಷದಲ್ಲಿ ತೊಯ್ದು ಹೋಗುವಂತೆ ಹಾಡ್ತಾ ಇದ್ದಳು.
घर आजा घिर आए बदरा घर।
ದೇಬುವಿನ ತಂದೆಯ ಮುಖದಲ್ಲಿ ನಲಿವು ಲಾಸ್ಯವಾಡ್ತಾ ಇತ್ತು. ತಾಯಿ ಪ್ರಾರ್ಥನಾಳ ಹಾಡು ಕೇಳೋದ್ರಲ್ಲಿ ತಲ್ಲೀನರಾಗಿ ಹೋಗಿದ್ರು. ಅವಳು ಮಾಡಿದ ಅಡುಗೆಯ ರುಚಿ ಇನ್ನೂ ನಾಲಿಗೆಯ ಮೇಲೆ ನಲಿಯುತ್ತಾ ಇತ್ತು. ಮನೆಯ ಚೊಕ್ಕಟ, ಅವಳ ಮೆಲುದನಿಯ ಮಾತು, ನೀಳ ಜಡೆ, ಹೊಳೆವ ಕಣ್ಣು, ವರ್ತನೆಯ ಪ್ರತಿ ತಿರುವಿನಲ್ಲೂ ಕಾಣ್ತಾ ಇದ್ದ ಸಂಸ್ಕಾರ. ಈ ಹುಡುಗಿಯನ್ನ ಆಯ್ದುಕೊಂಡ ದೇಬು ತಪ್ಪು ಮಾಡಲಿಲ್ಲ ಎಂಬ ತೀರ್ಮಾನಕ್ಕೆ ದಂಪತಿಗಳಿಬ್ಬರೂ ಬಂದ ಹಾಗಿತ್ತು. ದೇಬುವಂತೂ ಆಕಾಶ ವೀಧಿಯಲ್ಲಿ ಆಡುವ ಮಗುವಾಗಿದ್ದ. ಹಾಡು ಮುಗಿಸಿದ ಮೇಲೆ ತಾನೊಬ್ಬಳೇ ಎದ್ದು ಕೆಳಕ್ಕೆ ಬಂದು ಒಳಕೋಣೆಯಲ್ಲಿ ದೇಬುವಿನ ತಂದೆ ತಾಯಿಗೂ ಹೊರಗೆ ಹಾಲ್ನಲ್ಲಿ ದೇಬುವಿಗೂ ಹಾಸಿಗೆ ಹಾಸಿ ಕುಡಿಯಲು ನೀರಿಟ್ಟು ಸಣ್ಣಗೆ ರೂಮ್ ಸ್ಪ್ರೇ ಚಿಮುಕಿಸಿ, ನಾನಿನ್ನು ಹಾಸ್ಟೆಲ್ಗೆ ಹೊರಡ್ತೀನಿ ಅಂದಳು ಪ್ರಾರ್ಥನಾ. ಏನೇ ಒತ್ತಾಯ ಮಾಡಿದ್ರೂ ರಾತ್ರಿ ಉಳಿಯಲು ಒಪ್ಪಲಿಲ್ಲ. ಹಾಸ್ಟೆಲಿನ ತನಕ ಬಂದು ಡ್ರಾಪ್ ಮಾಡ್ತೀನಿ ಅಂತ ದೇಬು ಹೊರಟರೂ ಅವನನ್ನ ತಡೆದಿದ್ದಳು. ಮೂರು ಜನ ಭೇಟಿಯಾಗಿ ತಿಂಗಳುಗಳೇ ಆಗಿವೆ, ಆರಾಮಾಗಿ ಕೂತು ಮಾತಾಡ್ಕೊಳ್ಳಿ. ರಾತ್ರಿ ನನಗೆ ಕೊಂಚ ಓದ್ಕೊಳ್ಳೋದಿದೆ, ಬೆಳಗ್ಗೆ ಅಪ್ಪ ಬರ್ತಾರೆ, ತಿಂಡಿಯ ಹೊತ್ತಿಗೆ ಬಂದ್ಬಿಡ್ತೀನಿ. ಇಲ್ಲಿಂದ ಹಾಸ್ಟೆಲ್ಲು ಎಷ್ಟು ಮಹಾದೂರ? ದಾರಿಯ ಉದ್ದಕ್ಕೂ ಬೀದಿ ದೀಪಗಳಿದ್ದಾವೆ. 5 ನಿಮಿಷದಲ್ಲಿ ಕಬ್ಬಿಣದ ಗೇಟಿನ ಮುಂದೆ ಇರ್ತೀನಿ. ತಡವಾಗಿ ಬರೋದಾಗಿ ಹೇಳಿ ಬಂದಿದ್ದನಾದ್ರಿಂದ ವಾಚ್ಮೆನ್ ಬಾಗಿಲಲ್ಲೇ ಕಾಯ್ತಾ ಇರ್ತಾನೆ. ನೋ ವರಿ ಅಂದವಳೆ ಹಿರಿಯ ದಂಪತಿಗಳಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ಹೊರಟೇ ಬಿಟ್ಲು ಪ್ರಾರ್ಥನಾ. ಅಷ್ಟೆಲ್ಲ ಅಡುಗೆ ಹ್ಯಾಗ್ ಮಾಡಿದ್ಯೆ? ಮನೆಯಲ್ಲಿ ಸರಿಯಾದದ್ದೊಂದು ಪಾತ್ರೆ ಕೂಡ ಇರಲಿಲ್ಲ. ಮನೆಯ ಗೇಟಿನ ತನಕ ಅವಳನ್ನ ಕಳಿಸಿಕೊಡಲು ಬಂದ ದೇಬು ಪಿಸುದನಿಯಲ್ಲಿ ಕೇಳ್ದ. ದೇಬ್ಬಾಬು, ಬಡವರ ಮನೆ ಹುಡುಗಿಯರಿಗೆ ಶೂನ್ಯದಿಂದ ಕೂಡ ಅವತ್ತಿನ ರಾತ್ರಿಯ ಊಟ ಸೃಷ್ಟಿ ಮಾಡೋ ವಿದ್ಯೆ ಗೊತ್ತಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ಎಲ್ಲವನ್ನೂ ಮಾಡಿಸುತ್ತೆ. ಅಂದ್ಹಾಗೆ ನಿಮಗೊಂದು ಮಾತು ಹೇಳಬೇಕಿತ್ತು. ನಿಮ್ಮ ಅಪ್ಪ ಅಮ್ಮ ತುಂಬಾ ಚೆನ್ನಾಗಿದ್ದಾರೆ ನಿಮಗಿಂತ ಅಂದವಳೆ ಸರಸರನೆ ಹಾಸ್ಟೆಲಿನ ಕಡೆಗೆ ನಡೀತಾ ಇದ್ಲು ಪ್ರಾರ್ಥನಾ. ದೇಬು ಚೇತರಿಸಿಕೊಳ್ಳುವ ಹೊತ್ತಿಗೆ ಕೊಂಚ ಹೊತ್ತಾಗಿತ್ತು. ಹಾಗೆ ದೇಬುವಿನ ಮನೆಯಿಂದ ಹೊರಬಿದ್ದ ಪ್ರಾರ್ಥನಾ ಎಂಬ ಆಕೃತಿಯನ್ನ ಎರಡು ಮೊನಚು ಕಣ್ಣುಗಳು ಗಮನಿಸ್ತಾ ಇದ್ವು. ರಕ್ತದ ರುಚಿ ಹಿಡಿದ ಹೆಬ್ಬಾವೊಂದು ಮತ್ತೆ ಮತ್ತೆ ಪಾರಿವಾಳದ ಗೂಡಿಗೆ ಬಂದು ಎಡತಾಕುವಂತೆ ಆ ಕಣ್ಣುಗಳು ಪ್ರಾರ್ಥನಾಳ ಬೆನ್ನನ್ನೇ ಹಿಂಬಾಲಿಸಿ ಬಂದವು. ಕಬ್ಬಿಣದ ಗೇಟಿನ ಚಿಲ್ಕ ಕುಟ್ಟಿ ಸದ್ದು ಮಾಡಿದ ಪ್ರಾರ್ಥನಾ ಹಾಸ್ಟೆಲಿನ ಮುದಿ ವಾಚ್ಮ್ಯಾನ್ ಬರೋ ತನಕ ಕಾಯುತ್ತಾ ನಿಂತಿದ್ದಳು. ಮೊನಚು ಕಣ್ಣುಗಳು ಆಗ ಸಮೀಪಿಸಿದ್ವು.
ಪ್ರಾರ್ಥನಾ, ನಿನಗೋಸ್ಕರ ಸಾಯಂಕಾಲದಿಂದ ಕಾಯ್ತಾ ಇದ್ದೆ. I love you ಪ್ರಾರ್ಥನಾ. ಕೊಂಚ ಗೊಗ್ಗರು ಎನಿಸುವ ದನಿಯಲ್ಲೇ ಅವನು ಮಾತನಾಡ್ದ ಮತ್ತು ಪ್ರಾರ್ಥನಾಳ ಬೆನ್ನ ಮೇಲೆ ಕೈ ಇರಿಸ್ದ. ನಾಯಿ! ಪಕ್ಕನೆ ಹಿಂದಕ್ಕೆ ತಿರುಗಿದ ಪ್ರಾರ್ಥನಾ ಅಸಹ್ಯ ಬೆರೆತ ದನಿಯಲ್ಲಿ ಬೆಚ್ಚಿ ಉದ್ಗರಿಸಿದಳು. ಅಷ್ಟರಲ್ಲಿ ವಾಚ್ಮ್ಯಾನ್ ಬಂದು ಬಾಗಿಲು ತೆರೆದಿದ್ದ. ಮನಚುಗಣ್ಣಿನ ಆಕೃತಿ ಬಂದಷ್ಟೇ ವೇಗವಾಗಿ ರಸ್ತೆ ಬದಿಯ ಕತ್ತಲಿನತ್ತ ಸರಿದು ಹೋಯಿತು. ಆ ಆಕೃತಿಯ ಹೆಸರು ಸುಜಯ್ ಮೆಲ್ಹೋತ್ರ. ಮತ್ತು ಕೋಣೆಯ ಕಿಟಕಿಯಲ್ಲಿ ಕುಳಿತ ಊರ್ಮಿಳಾ ಅಷ್ಟು ದೂರದಿಂದಲೇ ಅವನನ್ನ ಗುರುತಿಸಿದ್ದಳು. ಸುಜಯ್ ಮೆಲ್ಹೋತ್ರ ಮತ್ತೆ ಪ್ರಾರ್ಥನಾಳ ಬದುಕಿಗೆ ಬರ್ತಾನ.